ಪೊಲೀಸ್ನವನು ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ ಏನಿದಾನಲ್ಲ, ಅವನಿಗೆ ನೀವು ಕರೆಕ್ಟಾಗಿ ಒಂದು ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಅವನಿಗೆ ಪನಿಷ್ಮೆಂಟ್ ಏನು ಈ ರೇಪ್ ಅಂಡ್ ಮರ್ಡರ್ ಕೇಸಲ್ಲಿ ಏನು ಇದಿದೆ, ಅವನಿಗೆ ನೀವು ಪನಿಷ್ಮೆಂಟ್ ಕೊಟ್ರೆ ಸೌಜನ್ಯಗೆ ನೀವು ಜಸ್ಟಿಸ್ ಕೊಟ್ಟಂಗಾಗುತ್ತೆ ಅಂತ ನನ್ನ ಪ್ರಕಾರ ಅನ್ಸುತ್ತೆ.
ಸೌಜನ್ಯ ನ್ಯಾಯ, justice for soujanya ಅನ್ನೋದು ಎಲ್ಲ ಕಡೆ ವೈರಲ್ ಆಗ್ತಿದೆ. ಸೌಜನ್ಯ ನ್ಯಾಯ ಬೇಕು, ಸೌಜನ್ಯ ಅನ್ನೋ ಒಂದು ಹೆಣ್ಣು ಮಗಳಿದ್ದು ಆ ಹೆಣ್ಮಗಳಿಗೆ ಈ ರೀತಿ ಅನ್ಯಾಯ ಆಯ್ತು ಅಂತ. ಸೊ ಆ ಕೇಸ್ ಬಗ್ಗೆ ನಾವು ಮಾತಾಡೋದಾದ್ರೆ, ಆ ಕೇಸ್ ನೀವು ಸ್ಟಡಿ ಮಾಡಿರ್ತೀರ ಅನ್ಸುತ್ತೆ. ಮೋಸ್ಟ್ಲಿ ಆಲ್ಮೋಸ್ಟ್ ಪ್ರತಿಯೊಬ್ಬರು ಜನಕ್ಕೂ ಅದ್ರ ಬಗ್ಗೆ ಗೊತ್ತಿದೆ. ಸೊ ಏನ್ ಅನ್ಸುತ್ತೆ ಸರ್, ಈಗ ಫಸ್ಟ್ ಅವರು ಮಾಡಿದಂತಹ ಇನ್ವೆಸ್ಟಿಗೇಷನ್ ಐಒಗಳು ಏನಿರ್ತಾರೋ ಅವ್ರು ಮಾಡ್ಬೇಕಾದ್ರೆ ಎಷ್ಟೋ ಒಂದು ಎಡವಿದ್ರು, ಮತ್ತೆ ಈ ಕೇಸ್ ಮುಂದುವರಿಯೋದಕ್ಕೆ ಡೈವರ್ಟ್ ಮಾಡಿದ್ರು, ಈ ರೀತಿ ಒಂದು ಆರೋಪಗಳನ್ನ ನಾವು ಕೇಳಿ ಬರ್ತಾ ಇದ್ವಿ. ಸೊ ಈ ಕೇಸ್ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ಸೌಜನ್ಯದು ಕೇಸು 2012 ಕೇಸು ನಾನು ಓದಿದ್ದೀನಿ, ಜಡ್ಜ್ಮೆಂಟ್ ಕಾಪಿ ಓದಿದ್ದೀನಿ. ಟ್ರಯಲ್ ಕೋರ್ಟಲ್ಲಿ ಏನು ಜಡ್ಜ್ಮೆಂಟ್ ಕೊಟ್ಟಿದೆ, ಅಕ್ವಿಟ್ ಮಾಡಿದೆ ಅಕ್ಯೂಸ್ನ, ಸಂತೋಷ್ ರಾವ್ ಅನ್ನೋರ್ನ ಅಕ್ವಿಟ್ ಮಾಡಿದೆ, ನೋಡಿದ್ದೀನಿ. ಅದರಲ್ಲಿ ಪ್ರತಿಯೊಂದು ಪ್ಯಾರಾಲನ್ನು ಕೋರ್ಟು ಛೀಮಾರಿ ಹಾಕಿದೆ CBIನವ್ರಿಗೆ, ನೀವು ಇನ್ವೆಸ್ಟಿಗೇಷನ್ ಅದರಲ್ಲಿ ಸರಿಯಾಗಿ ಮಾಡಿಲ್ಲ, ನಿಮ್ಮ ಇನ್ವೆಸ್ಟಿಗೇಷನ್ ಅಲ್ಲಿ ಲೂಪ್ ಹೋಲ್ ಇದೆ, ಪ್ರತಿಯೊಂದು ಪ್ಯಾರಾಲೂ ಇದೆ. ಸೊ ಅದರಲ್ಲಿ ನಾನು ಎಂಟೈರ್ ಜಡ್ಜ್ಮೆಂಟ್ ಕಾಪಿ ಓದಿದಾಗ ನನಗೆ ಏನು ಅನಿಸಿದ್ದು ಅಂತ ಹೇಳಿದ್ರೆ, ಈ ಪೊಲೀಸ್ನವನು ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ ಏನಿದಾನಲ್ಲ, ಅವನಿಗೆ ನೀವು ಕರೆಕ್ಟಾಗಿ ಒಂದು ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಅವನಿಗೆ ಪನಿಷ್ಮೆಂಟ್ ಏನು ಈ ರೇಪ್ ಅಂಡ್ ಮರ್ಡರ್ ಕೇಸಲ್ಲಿ ಏನು ಇದಿದೆ, ಅವನಿಗೆ ನೀವು ಪನಿಷ್ಮೆಂಟ್ ಕೊಟ್ರೆ ಸೌಜನ್ಯಗೆ ನೀವು ಜಸ್ಟಿಸ್ ಕೊಟ್ಟಂಗಾಗುತ್ತೆ ಅಂತ ನನ್ನ ಪ್ರಕಾರ ಅನ್ಸುತ್ತೆ. ಯಾಕಂದ್ರೆ ಮೇಯ್ನು ಅದ್ರಲ್ಲಿ ಸಾಕ್ಷ್ಯಾಧಾರಗಳು ನಾಶ ಆಗೋದಕ್ಕೆ ಕಾರಣನೇ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತ ನನ್ನ ಪ್ರಕಾರ ಅನ್ಸುತ್ತೆ.
ಓಕೆ, ಆಕ್ಚುಲಿ ನ್ಯಾಯ ಸಿಗ್ಬೇಕು ನ್ಯಾಯ ಸಿಗ್ಬೇಕು ಅಂತಾರಲ್ಲ, ಬಟ್ ನ್ಯಾಯ ಸಿಗುತ್ತಾ? ಈಗ ನಾವು ಲೂಪ್ ಅಲ್ಲಿ ತುಂಬಾ ಮಿಸ್ಟೇಕ್ ಮಾಡಿದಾನೆ ಅಂತ ಹೇಳ್ತಾರೆ. ಸೊ ಆ ತರ ಮಿಸ್ಟೇಕ್ ಮಾಡಿದಾಗ ಈಗ ನ್ಯಾಯ ಸಿಗ್ಬೇಕು ಅನ್ನೋದು ಭಾವನೆಗಳಿಗೆ ಸಂಬಂಧಪಟ್ಟಿದ್ದು, ಆದ್ರೆ ಕಾನೂನು ಪ್ರಕಾರ ಹೋದಾಗ ಅದಕ್ಕೆ ಸಾಕ್ಷಿಗಳು ಬೇಕಾಗುತ್ತೆ, ಅದಕ್ಕೆ ಏನ್ ಎವಿಡೆನ್ಸ್ ಅಂತ ಬೇಕಾಗುತ್ತೆ. ಆ ಎವಿಡೆನ್ಸ್ಗಳೇ ಇಲ್ದೇನೆ ಎವಿಡೆನ್ಸ್ನೇ ನಾಶ ಮಾಡಿದ್ಮೇಲೆ ಆ ನ್ಯಾಯ ಎಲ್ಲಿ ಸಿಗುತ್ತೆ?
ಸರ್, ಇದು ರೇಪ್ ಅಂಡ್ ಮರ್ಡರ್ ಕೇಸ್ ಅಂತ ಅಂದಮೇಲೆ 376 302 ಇನ್ವೋಕ್ ಮಾಡಿದ್ದಾರೆ ಈ ಕೇಸಲ್ಲಿ. ಯಾವುದೇ ಒಂದು ರೇಪ್ ಕೇಸಲ್ಲಿ within the span of 24 hours ನಾವು ಇನ್ವೆಸ್ಟಿಗೇಷನ್ ಆಫೀಸರು ಹೆಂಗ್ ಇನ್ವೆಸ್ಟಿಗೇಷನ್ ಮಾಡ್ತಾನೋ ಅದ್ರ ಮೇಲೆ ಆ ಕೇಸ್ ನಿಲ್ಲುತ್ತೆ ಹೊರತು ಅವನೇನಾದ್ರೂ ಸ್ವಲ್ಪ ಅದರಲ್ಲಿ ಮಿಸ್ಟೇಕ್ ಮಾಡಿದ್ರೆ ಆ ಕೇಸ್ ನಿಲ್ಲಲ್ಲ, ಆ ಕೇಸ್ ಖುಲಾಸೆ ಆಗುತ್ತೆ. ಆಮೇಲೆ ಈ ಒಂದು ಕೇಸಲ್ಲಿ ಸಂತೋಷ್ ರಾವ್ ಅನ್ನೋರ್ನ ಸುಖ ಸುಮ್ಮನೆ ಇದರಲ್ಲಿ ಅವ್ರನ್ನ ಪ್ಲಾಂಟ್ ಮಾಡಿ ಇದು ಮಾಡಿದ್ದಾರೆ. ಅದು ಮಾನ್ಯ ಕೋರ್ಟ್ ಸೆಷನ್ಸ್ ನ್ಯಾಯಾಲಯ ಎಲ್ಲ ಎವ್ರಿ ಪ್ಯಾರಲ್ಲೂ ಅವನ್ನ ಪ್ಲಾಂಟ್ ಮಾಡಿದ್ದೀರಾ ನೀವು ಅಂತಾನೆ ಹೇಳಿದೆ. ಅವನ ಇದಕ್ಕೆ ಯಾವುದೇ ರೀತಿಯಾದ ಮೆಡಿಕಲ್ ಡಾಕ್ಯುಮೆಂಟ್ಸು ಸಪೋರ್ಟ್ ಮಾಡ್ತಾ ಇಲ್ಲ, ವಿಟ್ನೆಸ್ಗಳು ಸಪೋರ್ಟ್ ಮಾಡ್ತಾ ಇಲ್ಲ, ಅವ್ರು ಕಲೆಕ್ಟ್ ಮಾಡಿರುವಂಥ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಸಪೋರ್ಟ್ ಮಾಡ್ತಾ ಇಲ್ಲ, ಯಾವುದೇ ರೀತಿಯಾದ ಎವಿಡೆನ್ಸ್ಗಳು ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಆದ್ರಿಂದ ಅವನ್ನ ಕ್ಲಿಯರ್ ಆಗಿ it is a planted case. ಮತ್ತೆ ಅವನು ಒಂದು ಆ ಜಾಗದಲ್ಲಿ ಇದ್ದ, ಇದ್ದಿದ್ದಕ್ಕೆ ನಾವು ಅರೆಸ್ಟ್ ಮಾಡಿದ್ವಿ ಅಂತಾರೆ. ಆ ಜಾಗದಲ್ಲಿ ಇದ್ದಿದ್ದಕ್ಕೆ ಮಾತ್ರಕ್ಕೆ ನೀವು ಹೆಂಗ್ ಅರೆಸ್ಟ್ ಮಾಡ್ತೀರಾ ಅನ್ನೋದಕ್ಕೆ ಆನ್ಸರ್ ಇಲ್ಲ ಪೊಲೀಸ್ನವ್ರಿಗೆ. ಯಾರು ಬೇಕಾದ್ರೂ ಆ ಜಾಗದಲ್ಲಿ ಇರ್ಬೋದು.
ಇರ್ಬೋದು, ಹೌದು.
ಮತ್ತೆ ಆ ಜಾಗಕ್ಕೆ ಅಕರೆನ್ಸ್ ಆಫ್ the crime ಏನಿದೆ, ಆ ಜಾಗಕ್ಕೆ ಮತ್ತು ಈ ವಿಕ್ಟಿಮ್ ಲೇಡಿ ಏನಿದ್ದಾರೆ, ಸೌಜನ್ಯ ಏನಿದ್ದಾರೆ, ಅದಕ್ಕೆ ಒಂದಕ್ಕೊಂದು ಸಂಬಂಧನೇ ಇಲ್ಲ.
ಕ್ರೈಮ್ ನಡೆದೇ ಇಲ್ಲ ಆ ಜಾಗದಲ್ಲಿ.
ಆ ಜಾಗದಲ್ಲಿ ಕ್ರೈಮ್ ನಡೆದೇ ಇಲ್ಲ. ನನ್ನ ಪ್ರಕಾರ ಕ್ರೈಮ್ ನಡೆದಿರೋದು ಬೇರೆ ಎಲ್ಲೋ ಕ್ರೈಮ್ ನಡೆದಿರ್ಬೋದು. ಆ ಬಾಡಿನ ಅವರು ತಗೊಂಡ್ ಬಂದು ಅಲ್ಲಿ ಹಾಕಿ ಆಮೇಲೆ ಈ ಸಂತೋಷ್ ರಾವ್ನ ಫಿಟ್ ಮಾಡಿದ್ದಾರೆ ಅಂತ ನನಗೆ ಅನ್ಸುತ್ತೆ sir, as a criminal lawyer. ನಾನು ಆ ಜಡ್ಜ್ಮೆಂಟ್ ಕಾಪಿನ ಓದಿದ್ಮೇಲೆ that is what I have analysed.
But ನೀವು ಹೇಳೋದು ಕರೆಕ್ಟ್ ಸರ್. ಈಗ ಆಕ್ಚುಲಿ ಈಗ ಫೈನಲ್ ಒಂದು ಜಡ್ಜ್ಮೆಂಟ್ ಬಂದು ಕೋರ್ಟ್ ಡಿಸೈಡ್ ಮಾಡಿ ಈತ ಅಪರಾಧಿ ಅಲ್ಲ, ಅದು ಈ ತರ ಯಾವುದೇ ರೀತಿ ಕ್ರೈಮ್ ಮಾಡಿಲ್ಲ ಅಂತ ನಿರಪರಾಧಿ ಅನ್ಕೊಂಡು ಹೊರಗಡೆ ಕಳಿಸಿದೆ. ಬಟ್ ಹೊರಗಡೆ ಕಳಿಸಿದ ಮೇಲೂ ಈ ಕೆಲವರು ಮಾತಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಈತನೇ ಅಪರಾಧಿ ಅನ್ನೋ ರೀತಿ ಕೆಲವೊಂದು ಜಡ್ಜ್ಮೆಂಟ್ ಇಟ್ಕೊಂಡು ಓದ್ತಾ ಇದ್ದಾರೆ ಕೆಲವರೆಲ್ಲ. ಆಕ್ಚುಲಿ ಅದನ್ನು ಓದಿದಾಗ ಈತನೇ ಅಪರಾಧಿ ಅಂತ ಸಾಧ್ಸಕ್ ಹೋಗ್ತಾ ಇದ್ದಾರೆ ಅಂತ ಎಲ್ಲೋ ಒಂದ್ ಕಡೆ ನಂಗೆ ಅನ್ಸುತ್ತೆ. ಅಂದ್ರೆ ಈಗ justice for soujanya ಅಂತ ಎಲ್ಲರೂ ಕೇಳ್ತಾರೆ. ಆದ್ರೆ ಕೆಲವರು ಏನ್ ಮಾಡ್ತಾರೆ, ಸಂತೋಷ್ ರಾವೇ ಅಪರಾಧಿ, ಇವರೇ ಡಿಸೈಡ್ ಮಾಡ್ತಾ ಇದ್ರಿ, ಕೋರ್ಟ್ ನೀವು ಹೇಳಿದ ಜಡ್ಜ್ಮೆಂಟ್ ಕಾಪಿ ನಿರಪರಾಧಿ ಅಂತ ಪ್ರೂವ್ ಮಾಡಿ ಕಳಿಸ್ತು. ಕಳಿಸಿದ ಮೇಲೆ ಈಗ ಬೇರೆ ಅಪರಾಧಿ ಯಾರು ಅಥವಾ ಬೇರೆ ಯಾರು ಆರೋಪಿ ಅಥವಾ ಅನುಮಾನಾಸ್ಪದವಾಗಿ ಯಾರು ಇರ್ತಾರೋ ಅವ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗ್ಬೇಕು ಒಂದು. ಇನ್ ಕೆಲವರು ಇವರನ್ನೇ ಅಪರಾಧಿ ಅಂತ ಈಗಲೂ ಪ್ರೂವ್ ಮಾಡಕ್ ಹೋಗ್ತಲ್ಲ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಸರ್, ಈಗ ಕೋರ್ಟು ಒಂದೆರಡು ದಿನ ಇದನ್ನ ಟ್ರಯಲ್ ಮಾಡಿ ಜಡ್ಜ್ಮೆಂಟ್ ಕೊಟ್ಟಿಲ್ಲ. ಸುಮಾರು 7-8 ವರ್ಷ, 10 ವರ್ಷ ಇದನ್ನ ಟ್ರಯಲ್ ನಡೆಸಿ ದಿನದಿಂದ ದಿನಕ್ಕೆ ಎಕ್ಸಾಮಿನೇಷನ್ ಮಾಡಿ, ಅದರಲ್ಲಿ ಅವ್ರ ಪೇರೆಂಟ್ಸ್ ಹೇಳಿದ್ದಾರೆ ಇದರಲ್ಲಿ ಸಂತೋಷ್ ರಾವ್ ಏನಿದ್ದಾರೆ ಅವರ ಅಪರಾಧಿ ಅಲ್ಲ, ಬೇರೆ ಇನ್ಯಾರೋ ಕಾಣದ ಕೈಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಮತ್ತೆ ಈ ಕ್ರೈಮ್ ನಲ್ಲಿ ಜಡ್ಜ್ಮೆಂಟ್ ಕಾಪಿ
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಪೇರೆಂಟ್ಸ್ ಹೇಳಿದ್ದೇ ಮುಖ್ಯ ಆಗಲ್ಲ ಸರ್. ಆಕ್ಚುಲಿ ನಾನು ಜಸ್ಟ್ ಕ್ಲಾಸ್ ಕೇಳೋದಾದ್ರೆ, ಈಗ ಅಪೋಸಿಟ್ ಕೇಳೋದಾದ್ರೆ, ಪೇರೆಂಟ್ಸ್ ಹೇಳಿದ್ದೇ ಮುಖ್ಯ ಆಗಲ್ವಲ್ಲ? ಈಗ ಆತ ಅಪರಾಧಿ ಅಲ್ಲ ಅಂತ ಪೇರೆಂಟ್ಸ್ ಹೇಳಿದ ತಕ್ಷಣ ಆಗುತ್ತಾ?
ಅಂದ್ರೆ ಅದು ಕನ್ಸಿಡರ್ ಮಾಡ್ತಾರೆ.
ಓಕೆ.
ಪೇರೆಂಟ್ಸ್ ನ ಒಂದು ಹೇಳಿಕೆಯನ್ನು ಚಾರ್ಜ್ ಶೀಟ್ ಅಲ್ಲಿ ತಗೊಂಡಿರ್ತಾರೆ. ಆ ಹೇಳಿಕೆಯ ಪ್ರಕಾರ ನೋಡೋದಾದ್ರೆ ಆ ಪೇರೆಂಟ್ಸ್ ಹೇಳ್ತಾ ಇದ್ದಾರೆ ಸಂತೋಷ್ ರಾವ್ಗೆ ಮತ್ತೆ ಈ ಕೇಸಿಗೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತೆ ಕೋರ್ಟ್ ಏನ್ ಹೇಳಿದೆ, ಈ ಕೇಸ್ನಲ್ಲಿ ಈ ಕ್ರೈಮ್ ನ ಒಬ್ಬ ವ್ಯಕ್ತಿಯಿಂದ ಮಾಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆ.
That is the point.
ಒಬ್ಬ ವ್ಯಕ್ತಿಯಿಂದ ಮಾಡ್ಲಿಕ್ಕೆ ಆಗಲ್ಲ. ಮತ್ತೆ ಆ finger nail scraping, that is considered as one of the conclusive evidence in the rape cases. ಆ ಫಿಂಗರ್ ನೈಲ್ ಸ್ಕ್ರೇಪಿಂಗ್ದು ಮತ್ತೆ ಎವಿಡೆನ್ಸ್ ಮತ್ತೆ ಈ ಸಂತೋಷ್ ರಾವ್ ಎವಿಡೆನ್ಸ್ FSL ಕಳಿಸಿದಾಗ ಅಲ್ಲಿನೂ ಏನು ಮ್ಯಾಚ್ ಆಗ್ತಾ ಇಲ್ಲ. ಮತ್ತೆ ವಿಕ್ಟಿಮ್ ಲೇಡಿದು ಸೌಜನ್ಯದು ಇದು ಏನಿದೆ ಬ್ಲಡ್ ಸ್ಟ್ರೈನ್ಸ್, ಆ ಬ್ಲಡ್ ಸ್ಟ್ರೈನ್ ಕೂಡ ಸಂತೋಷ್ ರಾವ್ನ ಬಟ್ಟೆಗಳ ಮೇಲೆ ಇಲ್ಲ. ಮತ್ತೆ ಅವರ ವಿಕ್ಟಿಮ್ದ ಒಳಹುರುಪು ಏನಿರ್ತದೆ ಅದನ್ನೆಲ್ಲ ಮನೆಯಿಂದ ತರಿಸ್ಕೊಂಡು ಆಮೇಲೆ ಅದನ್ನ ಸೀಸ್ ಮಾಡ್ಕೊಂಡು ಚಾರ್ಜ್ ಶೀಟ್ ಅಲ್ಲಿ ಹಾಕಿದ್ದಾರೆ. ಅಲ್ಲೇ ಸೀನ್ ಆಫ್ ಕ್ರೈಮ್ ಅಲ್ಲಿ ಅದು ಯಾವುದು ಸಿಕ್ಕಿಲ್ಲ.
ಮತ್ತೆ ಇನ್ನು ಕೆಲವಾರು ನಾವು ಕೆಲವೊಂದು ಮಾಧ್ಯಮದ ಮುಂದೆ ಡಿಸ್ಕಸ್ ಮಾಡಬಾರ್ದು ಅಂಥದ್ದೆಲ್ಲ ಅಲ್ಲಿ ನಡೆದಿದೆ. ಅವ್ರ ಪ್ರೈವೇಟ್ ಪಾರ್ಟ್ಸ್ಗೆ ಮಣ್ಣನ್ನು ಎರಚಿರೋದು, ಸೊ ಅವೆಲ್ಲ ಮಾಡಿದ್ದಾರೆ.
ಮಣ್ಣು ಹಾಕುವಂಥದ್ದು, ಹೌದು.
ಸೊ ಇದನ್ನ ನೋಡಿದಾಗ ಏನಾಗುತ್ತೆ, it is one of the planned rape and murder. ಇದನ್ನ ಪ್ಲಾನ್ ಮಾಡಿ ಇಂಟೆನ್ಷನ್ ಮತ್ತೆ ಪ್ರಿಪರೇಷನ್ ಮಾಡ್ಕೊಂಡು ಇದನ್ನ ಮಾಡಿದ್ದಾರೆ. ಇದನ್ನ ಏನಾದರೂ ಕ್ಲೀನ್ ಆಗಿ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ಮಾಡಿದ್ರೆ this was the fit case to hang the accused person.
Okay.
And ಇವಾಗ ಕೆಲವೊಬ್ರು ಮಾತಾಡ್ತಾ ಇದ್ದಾರೆ, ಸರ್ಕಾರ ಏನ್ ಮಾಡ್ತಿದೆ. ಈಗ ಸರ್ಕಾರದಿಂದ ವಿಕ್ಟಿಮ್ ಪರವಾಗಿ ಒಬ್ಬೊಬ್ರು ಲಾಯರ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಇದು ಮಾಡಿ ಮಾಡ್ತಾರೆ. ಸೊ ಆಗ ಇಲ್ಲಿ ಸರ್ಕಾರ ತಿರ್ಗಾ ಅಪೀಲ್ಗೆ ಹೋಗ್ಬೇಕಾಗಿ ಬರುತ್ತೆ. ಅಪೀಲ್ಗೆ ಹೋದ್ರೆ ತಿರ್ಗಾ ಸಂತೋಷ್ ರಾವ್ನೇ ಅಪರಾಧಿ ಇದ್ದಾನೆ, ನಾವು ಇನ್ವೆಸ್ಟಿಗೇಷನ್ ಮಾಡಿದೆ ಸರಿ, ಅವನನ್ನೇ ತಿರ್ಗಾ ನೀವು ಇದು ಮಾಡಬೇಕು ಅಂತ ಹೇಳಿ ಅಪೀಲಲ್ಲಿ ಹೇಳಕ್ಕಾಗುತ್ತೆ.
ಈತನನ್ನ ಬಿಟ್ಟು ಬೇರೆ ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗೋದಿಲ್ವಾ ಅದು?
ನೋಡಿ, ಫ್ರೆಶ್ ಇನ್ವೆಸ್ಟಿಗೇಷನ್ ಮಾಡುವಂತಹ ಪವರ್ ಮಾನ್ಯ ಹೈಕೋರ್ಟ್ಗೆ ಮತ್ತು ಸುಪ್ರೀಂ ಕೋರ್ಟ್ಗೆ ಸುಯೋಮೋಟೋ ಕಾಗ್ನಿಸೆನ್ಸ್ ತಗೊಂಡು ಅದು ಕೋರ್ಟ್ ಇವಾಗ ಎಲ್ಲಾನು ಜಡ್ಜಸ್ ಎಲ್ಲ ನೋಡ್ತಿರ್ತಾರೆ, ಸೋಷಿಯಲ್ ಮೀಡಿಯಾಲಿ ಏನು ನಡೀತಾ ಇದೆ, ಮೀಡಿಯಾಲಿ ಏನು ನಡೀತಾ ಇದೆ. ಯಾವುದೋ ಹೈಕೋರ್ಟ್ನ ಜಡ್ಜು ಅಥವಾ ಸುಪ್ರೀಂ ಕೋರ್ಟ್ನ ಜಡ್ಜು ಅವರಿಗೆ ಇದು ನ್ಯಾಯ ಅಂತ ಅನ್ಸಿ, because they have that power.
Okay okay.
ಯಾಕಂದ್ರೆ ಅವರು ನ್ಯಾಯ ಕೊಡೋರು, ಅವ್ರನ್ನ ದೇವರಾಗಿ ನಾವು ಕನ್ಸಿಡರ್ ಮಾಡ್ತೀವಿ. They have that power. ಅವ್ರು ಬೇಕಾದ್ರೆ ಇದನ್ನ ಈ ಕೇಸ್ನ ರೀಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಅಥವಾ ಡಿನೋಮೋ ಟ್ರಯಲ್ ಮಾಡೋದಕ್ಕೆ ಅವರು ಬೇಕಾದ್ರೆ ಇದು ಮಾಡ್ಕೋಬಹುದು ಸರ್.
ಅಂದ್ರೆ ಅವರಿಗೆ
ಅವ್ರಾಗ ಅವರೇ. ಈಗ ನೀವು ಸಮೀರ್ದು ಒಂದು ಪ್ರಶ್ನೆ ಕೇಳಿದ್ರಿ, ಅವ್ರಾಗ ಅವರೇ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಹೆಂಗೆ ಸರ್?
ಹೌದು.
ಅದೇ ರೀತಿ ಜಡ್ಜಸ್ಗೂ ಅದು ಇದು ಬರುತ್ತೆ, ಹೈಕೋರ್ಟ್ಗೆ, ಹೈಕೋರ್ಟ್ ಜಡ್ಜಸ್ಗೆ, ಸುಪ್ರೀಂ ಕೋರ್ಟ್ ಜಡ್ಜಸ್ಗೆ ಅವ್ರಾಗ ಅವರೇ they can take cognizance and they can order for a fresh investigation. But ಈ ಕೇಸಲ್ಲಿ ಫ್ರೆಶ್ ಇನ್ವೆಸ್ಟಿಗೇಷನ್ ಆರ್ಡರ್ ಮಾಡೋದು ಬಹಳ ಕಮ್ಮಿ. ಯಾಕಂತ ಹೇಳಿದ್ರೆ it is a rape case, it is not only a murder case, it is rape case. Rape ಕೇಸ್ಗಳಲ್ಲಿ within the span of 24 hours ಏನಿರುತ್ತೆ ಅದು ತುಂಬಾ ಒಂದು ಮಹತ್ವಪೂರ್ಣವಾದ ಒಂದು ಸಮಯವಾಗಿರುತ್ತೆ. ಆ ಸ್ಪರ್ಮ್ ಕಂಟೆಂಟ್ ಏನಿದೆ ಪ್ರೈವೇಟ್ ಪಾರ್ಟ್ಸ್ ಅಲ್ಲಿ ಅದನ್ನೆಲ್ಲ ಕಲೆಕ್ಟ್ ಮಾಡಬೇಕಾಗುತ್ತೆ, FSLಗೆ ಕಳಿಸ್ಬೇಕಾಗಿ ಬರುತ್ತದೆ. ಅದನ್ನು ಯಾವುದನ್ನು ಇವರು ಮಾಡಿಲ್ಲ, FSLಗೂ ಕಳಿಸಿಲ್ಲ. ಅದನ್ನ ಒಂದು 10-20 ದಿನ ಇಟ್ಕೊಂಡು ಆಮೇಲೆ ಕಳಿಸಿದ್ದಾರೆ.
ಒಂದು ವಾರದ ನಂತರ ಏನೋ ಕಳ್ಸಿದಂತೆ ಫಂಗಸ್ ಎಲ್ಲ ಇದಾಗಿತ್ತಂತೆ.
ಆ ಫಂಗಸ್ ಎಲ್ಲ ಅದಕ್ಕೆ ಇದು ಮಾಡಿಕೊಂಡು ಆಮೇಲೆ ಅದನ್ನ FSLಗೆ ಕಳಿಸಿದ್ದಾರೆ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತ ಆ ಜಡ್ಜ್ಮೆಂಟ್ ಕಾಪಿಯಲ್ಲೇ ಇದೆ. ಆ ಜಡ್ಜ್ಮೆಂಟ್ ಕಾಪಿಯಲ್ಲಿ ಮಾನ್ಯ ಸೆಷನ್ಸ್ ನ್ಯಾಯಾಧೀಶರು ಏನು ಹೇಳಿದ್ದಾರೆ, ಫರ್ದರ್ ಇನ್ವೆಸ್ಟಿಗೇಷನ್ ನೀವು ಮಾಡಿಬಿಟ್ಟು ಇದು ಮಾಡಬೇಕು ಅಂತ ಆ ಕಾಪಿಯಲ್ಲಿ ಇದೆ, within the span of certain date ಅಲ್ಲಿ. ಸೊ ಅದನ್ನು ಏನಾಗಿದೆ ಅಂತ ಯಾರು ಫಾಲೋ ಅಪ್ ಸರಿಯಾಗಿ ಮಾಡಿಲ್ಲ. ಈ ಕೇಸ್ನ ಕರೆಕ್ಟ್ ಆಗಿರುವಂತಹ ಒಬ್ಬ ಕಾನೂನು ತಜ್ಞರನ್ನ ಇಟ್ಕೊಂಡು ಫಾಲೋ ಅಪ್ ಮಾಡಿ ಮಾಡಬೇಕಾಗಿರುವಂತಹ ಒಂದು ಕೇಸು ಸರ್ ಇದು.
ಸರ್, ಇವಾಗ ನೀವು ಹೇಳಿದ್ರಿ ಅದೇನೋ ವಿತಿನ್ 72 ಅವರ್ಸ್ 24 ಅವರ್ಸ್ ಅಲ್ಲಿ ಕೊಡಬೇಕಾಗಿತ್ತು, ಬಟ್ ಅದು ಲೇಟ್ ಆಗಿದೆ ಅಂತ. ಬಟ್ ಇದನ್ನ ಲೇಟ್ ಮಾಡಿದ್ದು ಅವ್ರು ತಪ್ಪಾಗಲ್ವಾ? ಐಒಗಳು ತಪ್ಪಾಗಲ್ವಾ?
ಸರ್, ಇದರಲ್ಲಿ ತಪ್ಪಾಗುತ್ತೆ ಸರ್. ಈಗ ಸಂತೋಷ್ ರಾವ್ ತಪ್ಪೇ ಮಾಡಿಲ್ಲ.
ಅಂದ್ರೆ
ಆ ಜಡ್ಜ್ಮೆಂಟ್ ಅಲ್ಲಿ ಪ್ರತಿ ಒಂದು ಲೈನ್ ನಲ್ಲೂ ಮಾನ್ಯ ನ್ಯಾಯಾಧೀಶರು ಹೇಳಿದ್ದಾರೆ, ಸಂತೋಷ್ ರಾವ್ ಇದರಲ್ಲಿ ಯಾವುದೇ ರೀತಿಯಾದ ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಮೆಡಿಕಲ್ ಎವಿಡೆನ್ಸ್ ಅವನಿಗೆ ಈ cannot physically perform any kind of sexual activities ಅಂತಾನೆ ಇದೆ.
ಹ್ಮ್
ಆ ಡಾಕ್ಟ್ರು ಅದನ್ನೇ ಕೊಟ್ಟಿದ್ದಾರೆ. ಮತ್ತೆ ಅವನ ಪ್ರೈವೇಟ್ ಪಾರ್ಟ್ಸ್ಗಳಲ್ಲಿ there is no any wounds ಆಗಿರ್ಬೋದು, ಬೇರೆ ಒಂದಾಗಿರ್ಬೋದು, ಎಲ್ಲೂ ಇಲ್ಲ. ಮತ್ತೆ ಅದನ್ನ ವಿಕ್ಟಿಮ್ ಲೇಡಿಗೆ ಮ್ಯಾಚ್ ಮಾಡಿದ್ರೆ ಅದು ಎಲ್ಲೂ ಮ್ಯಾಚ್ನೂ ಆಗ್ತಾ ಇಲ್ಲ ಆ ಮೆಡಿಕಲ್ ಎವಿಡೆನ್ಸ್ ಸಂಬಂಧಪಟ್ಟಂಗೆ.
ಹ್ಮ್ ಹ್ಮ್ ಹ್ಮ್
ಸೊ ಆದ್ರಿಂದ this is a planted case by the police.
Police.
That is what I would say.
Okay sir, ಈಗ ಒಬ್ಬ ನಾರ್ಮಲ್ ವ್ಯಕ್ತಿಯಾಗಿ ನಾನು ಕೇಳೋದೇನಪ್ಪ ಅಂತಂದ್ರೆ, ಯಾವುದೇ ಒಂದು ಅಪರಾಧ ನಡೆದಾಗ ಪೊಲೀಸ್ನವರೇ ಈ ತರ ಪ್ಲಾಂಟ್ ಮಾಡಿ, ಪೊಲೀಸ್ನವರೇ ಈ ತರ ಬೇರೆ ಬೇರೆ ತಿರುಚುತ್ತಾರೆ. ಬಟ್ ಇದನ್ನ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಈ ತರ ಪ್ಲಾಂಟ್ ಮಾಡಿರ್ತಾರೆ ಅವರಿಗೆ ಶಿಕ್ಷೆ ಕೊಡೋದ್ರಿಂದ ನಾಳೆ ದಿನ ಇನ್ನೊಂದಿಷ್ಟು ಬಡವರಿಗೆ, ಅಮಾಯಕರಿಗೆ ನ್ಯಾಯ ಸಿಗ್ಬೋದಲ್ವಾ? ಆಕ್ಚುಲಿ ಸೌಜನ್ಯ ಕೇಸಲ್ಲಿ ಒಂದ್ ವೇಳೆ ಸಾಕ್ಷಿಗಳಿಲ್ಲ, ಒಂದ್ ವೇಳೆ ನ್ಯಾಯ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ. ನೀವು ಹೇಳ್ದಂಗೆ ಕೋರ್ಟ್ ಏನಾದ್ರು ಡಿಸೈಡ್ ಮಾಡಿ ಸುಮೋಟೋ ತಗೊಂಡು ಮಾಡಿದ್ರೆ ಓಕೆ. ಬಟ್ ಇವಾಗ ಯಾರು ಸಾಕ್ಷಿ ನಾಶ ಮಾಡಿದ್ರಲ್ಲ, ಅವ್ರುಗಳಿಗೆ ಶಿಕ್ಷೆ ಕೊಡೋದ್ರಿಂದ ಅಟ್ಲೀಸ್ಟ್ ಒಂದು ನ್ಯಾಯ ಸಿಗ್ಬೋದು ಅಂತ ಅನ್ಸುತ್ತಾ?
That is what ನಾನು ಅದನ್ನೇ ಹೇಳಿದ್ದು.
ಹ್ಮ್
ಇನ್ವೆಸ್ಟಿಗೇಷನ್ ಆಫೀಸರ್ ಯಾರಿದ್ದಾರೆ ಅವರಿಗೆ ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಮಾಡಿ ಯಾರು ಎತ್ತ ಏನು ಕತೆ ಅಂತ ನೀವು ಸ್ವಲ್ಪ ಇದು ಮಾಡಿದಾಗ ಏನಾಗುತ್ತೆ, ಇಲ್ಲಿ ಸೌಜನ್ಯ ಕೇಸಲ್ಲಿ ನಿಮಗೆ 90% ನ್ಯಾಯ ಸಿಕ್ತಂಗಾಗುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಮೂಲ ಅದನ್ನ ಪ್ಲಾಂಟ್ ಮಾಡಿ ಯಾರೋ ಒಬ್ಬ ಅನ್ನೋನ್ ಪರ್ಸನ್ ಅವನು ಯಾವುದೇ ರೀತಿಯಾದ ಸಂಬಂಧನೇ ಇಲ್ಲ, ಅವನ್ನ ತಗೊಂಡ್ ಬಂದು ಇಲ್ಲಿ ಕೇಸಲ್ಲಿ ಪ್ಲಾಂಟ್ ಮಾಡಿ ಮತ್ತೆ FSL reports ನ within the span of 24 hours ಅಲ್ಲಿ ಕಳಿಸ್ಬೇಕಾಗಿರೋದನ್ನ ಅದನ್ನ ತಿಂಗಳಾನ್ಗಟ್ಲೆ ಇಟ್ಕೊಂಡು ಅವ್ರ ಜೊತೆ
ಕೆಲವೊಂದು CCTV footage ತಗೊಂಡಿಲ್ವಂತೆ.
ಅಲ್ಲೇ CCTV footage ಇದ್ರೇನು ಅದನ್ನು ಕಲೆಕ್ಷನ್ ಮಾಡಿಲ್ಲ.
ಮಾಡಿಲ್ಲ.
ಮತ್ತೆ ಕೆಲವೊಂದು ಈ ಕೇಸಲ್ಲಿ, ಈ ಕೇಸ್ ನಡಿಬೇಕಾರೇನೆ ಕೆಲವೊಂದು ಮೆಟೀರಿಯಲ್ ವಿಟ್ನೆಸ್ ನ ಅನುಮಾನಾಸ್ಪದವಾಗಿ ಸಾವನ್ನಪ್ತಾರಂತ ಜಡ್ಜ್ಮೆಂಟ್ ಕಾಪಿಯಲ್ಲೂ ಇದೆ.
ಹ್ಮ್ ಹ್ಮ್.
ಸೊ ಇದೆಲ್ಲ ನೋಡ್ಬೇಕಾದ್ರೆ ಇದು ನಮಗೆ ಯಾರ್ದೋ ಒಬ್ರದ್ದು ಪ್ರಭಾವಿಗಳು ಇದರಿಂದ ಇದ್ದಾರೆ ಅಂತ ಅನ್ನೋದು it is very clear sir.